Hey guys, welcome back to my channel. ನಾನು ನಿಮ್ಮ Monika Shreedhar. ನಾನು ಫ್ರೈಡೇ ವ್ಲಾಗ್ನ ಮಾಡ್ತಾ ಇರೋದು. ಸೊ ಮಾರ್ನಿಂಗಿಂದನೇ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಪ್ಲೀಸ್ ಯಾರು ವೀಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಬನ್ನಿ, ನನ್ನ ರುಟೀನ್ ವ್ಲಾಗ್ ಹೇಗಿರುತ್ತೆ ಮತ್ತು ಸಂಕಷ್ಟ ಚತುರ್ಥಿ ಇದ್ರ ಬಗ್ಗೆ ನಾನು ಇವತ್ತು ವ್ಲಾಗ್ನ ಮಾಡಿದ್ದೀನಿ. ಸೊ ಬನ್ನಿ, ಇಲ್ಲಿ ನೋಡಿ, ನಾನು ಅರ್ಧ ಗಂಟೆಯಿಂದನೇ ಹೆಸರು ಬೇಳೆನ ನೆನೆ ಹಾಕಿಟ್ಕೊಂಡಿದ್ದೀನಿ. ಇದು ಒಂದು ಟ್ರೆಡಿಷ್ನಲ್ ಬ್ರೇಕ್ಫಾಸ್ಟ್ಗೆ ನಾನು ಮಾಡ್ತಾ ಇರೋದು. ಸೊ ಬ್ರೇಕ್ಫಾಸ್ಟ್ ಹೆಸರೇನು ಅಂತ ಅಂದರೆ ರೈಲ್ ಪಳಾರ ಅಂತ ಕರೀತಾರೆ. ಸೊ ನೀವೇನಂತ ಕರಿತೀರಾ ಕಮೆಂಟ್ ಬಾಕ್ಸಲ್ಲಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಇದಕ್ಕೆ ತುಂಬ ಜನ ಬೇರೆ ಬೇರೆ ಹೆಸರಿಂದ ಕರೀತಾರೆ. ಸೊ ನಮ್ಮ ಮನೆಯಲ್ಲಿ ನಾವು ಇದಕ್ಕೆ ರೈಲ್ ಪಳಾರ ಅಂತ ಕರಿತೀವಿ. ನೀವೇನಂತ ಕರಿತೀರಾ ಪ್ಲೀಸ್ ನನಗೆ ತಿಳಿಸಿ. ನೋಡಿ, ಇದನ್ನು ಸ್ವಲ್ಪ ಉಪ್ಪು ಹಾಕ್ಕೊಂಡು ನಾನು ಇಲ್ಲಿ ಸಾಫ್ಟಾಗಿ ಹಿಟ್ಟನ್ನು ಕಲಿಸ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ಚಪಾತಿ ಹಿಟ್ಟನ್ನ ಹದಕ್ಕೆ ಇದನ್ನು ಕಲಿಸ್ಕೊಂಡ್ರೆ ಸಾಕು. ನೀವು ನೋಡಿ, ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ಈ ರೀತಿ ತೊಗೊಂಡು ನೀವು ನೀರು ಹಾಕಿ ಕಲಿಸಿದರೆ ಬೇಗ ಹಿಟ್ಟು ಕಲಿಸ್ಕೋಬೋದು. ನೋಡಿ, ಇವಾಗ ನಾನೆಲ್ಲ ಹಿಟ್ಟನ್ನು ಕಲಸಿ ಈ ರೀತಿ ಇಟ್ಕೊಂಡಿದ್ದೀನಿ. ಇದನ್ನೇನು ನೆನೆಸೋ ಅವಶ್ಯಕತೆ ಇಲ್ಲ, ನೀವು ಕಲಸಿದ ತಕ್ಷಣವೇ ಮಾಡಿಬಿಡ್ಬಹುದು. ಇದು ತಣ್ಣೀರಿಂದನೇ ಕಲಿಸ್ಬೇಕು, ಯಾವುದೇ ರೀತಿ ಬಿಸಿ ನೀರನ್ನು ಹಾಕೋ ಅವಶ್ಯಕತೆ ಇಲ್ಲ. ಹಾಗೆ ನೀವು ಕೈಗೆ ಸ್ವಲ್ಪ ಎಣ್ಣೆನ ಹಚ್ಕೋಬೇಕಾಗತ್ತೆ, ಯಾಕಂದರೆ ಅಂಟ್ಕೋಬಾರ್ದಲ್ವ, ಅದಕ್ಕೋಸ್ಕರ. ಹಾಗೆ ಪ್ಲೇಟಿಗೆ ಕೂಡ ನಾನು ಹಚ್ಚಿಟ್ಕೊಂಡಿದ್ದೀನಿ ಆಲ್ರೆಡಿ, ಕೈಗಷ್ಟೇ ಹಚ್ಕೊಂಡೆ. ಈ ರೀತಿ ಒಸ್ಕೋಬೇಕು ನೀವು ಉದ್ದುದಕ್ಕೆ. ಒಸ್ಕೊಂಡು ಈ ರೀತಿ ರೌಂಡ್ ಚಿಕ್ಕ ಚಿಕ್ಕ ಬಾಲ್ ಗತಿ ಮಾಡಿ ಹಾಕಬೇಕು ನೀವು. ಸೊ ನೋಡಿ, ಈ ರೀತಿ ಚಿಕ್ಕ ಚಿಕ್ಕ ಬಾಲ್ ಥರ ಮಾಡಿ ನೀವು ಹಾಕ್ಕೊಳ್ಳಿ. ಸೊ ತುಂಬ ಟೇಸ್ಟಿಯಾಗಿರುತ್ತೆ, ಬಟ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಆದರೆ ಟೇಸ್ಟ್ ವೈಸ್ ನೋಡಿದರೆ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಮಾಡ್ಕೋಬೇಕು. ನಾನು ನನ್ನ ಮಗಳು ಹುಟ್ಟಿದ ಮೇಲೆ ಫಸ್ಟ್ ಟೈಮ್ ಈ ರೆಸಿಪಿ ಮಾಡ್ತಾ ಇರೋದು. ಹತ್ತತ್ರ ಎರಡು ವರ್ಷ ಆಗ್ತಾ ಬಂತು ನಾನು ಈ ರೆಸಿಪಿನ ಮಾಡಿರಲೇ ಇಲ್ಲ. ನಮ್ಮ ಅತ್ತೆಯವರು ಇದ್ದಾಗ ಮಾಡಿದ್ದು. ಸೊ ಅವರು ಇವಾಗ ಊರಲ್ಲಿದ್ದಾರೆ, ಅದಕ್ಕೋಸ್ಕರ ನಾನು ಒಬ್ಬಳೇ ಇದ್ದಾಗ ಈ ರೆಸಿಪಿನ ಮಾಡಿರಲಿಲ್ಲ. ಈ ರೆಸಿಪಿ ಮಾಡಬೇಕಂದ್ರೆ ಸ್ವಲ್ಪ ಕೊಬ್ಬರಿ, ಹಸಿ ಕೊಬ್ಬರಿ ಜಾಸ್ತಿ ಇರಬೇಕು, ಆವಾಗ ಈ ರೆಸಿಪಿ ಮಾಡ್ಕೋಬೇಕಾಗತ್ತೆ. ಟೈಮ್ ಕೂಡ ತುಂಬ ಹಿಡಿಯುತ್ತೆ. ಅದಕ್ಕೋಸ್ಕರ ಇವಾಗ ಹಸಿ ಕೊಬ್ಬರಿ ಇತ್ತು, ಹಾಗೆ ನಾನು ಬೇಗ ಎದ್ದಿದ್ದೆ ಅಂತ ಈ ರೆಸಿಪಿನ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಚಿಕ್ಕ ಚಿಕ್ಕ ಬಾಲ್ಸ್ಗಳನ್ನು ಮಾಡಿ ತಟ್ಟೆಯಲ್ಲಿ ಹಾಕ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಎಷ್ಟೊಂದಾಗಿದ್ದಾವೆ ನಾನು ಮಾಡಿ ಕಲಸಿರೋ ಹಿಟ್ಟಿಂದ. ಸೊ ಇದು ಮೂರು ಜನಕ್ಕಾಗುವಷ್ಟಾಗಿದೆ, ಬಟ್ ನಾವಿರೋದು ಇಬ್ಬರೇ. ಬಟ್ ಇರಲಿ, ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಾ ಇರ್ತವೆ. ಈ ರೀತಿ ಒಂದು ಪಾತ್ರೆಗೆ ನೀವು ಎಣ್ಣೆನ ಹಚ್ಕೊಂಡು ಕುಕ್ಕರಲ್ಲಿ ಮೂರು ವಿಷಿಲ್ ಕೂಗಿಸ್ಕೋಬೇಕಾಗತ್ತೆ. ಸೊ ನಿಮ್ಮ ಹತ್ರ ಸ್ಟೀಮರ್ ಇದ್ದರೆ ನೀವು ಸ್ಟೀಮ್ ಕೂಡ ಮಾಡ್ಕೋಬೋದು. ಸೊ ನನ್ನ ಮಗಳು ತಿಂತಾಳೋ ಇಲ್ವೋ ಗೊತ್ತಿಲ್ಲ, ಆಲ್ಟರ್ನೇಟಾಗಿ ಅವಳಿಗೆ ನಾನು ಜೋಳದ ಹಿಟ್ಟಿನಿಂದ ಒಂದು ವಾಡಪ್ಪಿನ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಸಿಂಪಲ್ಲಾಗಿ ಅಚ್ಚ ಖಾರದ ಪುಡಿ, ಉಪ್ಪು ಹಾಕಿ ಸ್ವಲ್ಪ ಜೀರಿಗೆ ಹಾಕಿ ತಟ್ಟಿ ಇಟ್ಕೊಂಡಿದ್ದೀನಿ.
ಆವಾಗೇ ನೆನೆಸಿ ಇಟ್ಕೊಂಡಿದ್ನಲ್ವ ಹೆಸರು ಬೇಳೆನ, ಇವಾಗ ಅದನ್ನು ನಾನು ಮಿಕ್ಸಿ ಮಾಡ್ಕೋಬೇಕಾಗತ್ತೆ, ನುಣ್ಣಗೆ ರುಬ್ಕೋಬೇಕಾಗತ್ತೆ. ಇದನ್ನು ತುಂಬ ಸಾಫ್ಟಾಗಿ ರುಬ್ಕೋಬೇಕು ಇದನ್ನು. ಮತ್ತು ಇದು ಹಳೆ ಕಾಲದ ರೆಸಿಪಿ. ನಮ್ಮ ನಮ್ಮ ಮನೆಯಲ್ಲಿ, ತವ್ರ ಮನೆಯಲ್ಲಿ ಬೇರೆ ಥರ ಮಾಡ್ತೀವಿ ನಾವು, ಇಲ್ಲಿ ಗಂಡನ ಮನೆಯಲ್ಲಿ ಬೇರೆ ಥರ ಮಾಡ್ತಾರೆ. ಸೊ ನೋಡಿ, ಇವಾಗ ಇದನ್ನು ನುಣ್ಣಗೆ ರುಬ್ಕೊಂಡು ಇಟ್ಕೊಂಡಿದ್ದೀನಿ ನಾನು. ನೋಡಿ, ಇಲ್ಲಿ ಒಂದು ಕಡಾಯಿನ ಇಟ್ಕೊಂಡು ಅದಕ್ಕೆ ನಾಲ್ಕು ಸ್ಪೂನ್ ಎಣ್ಣೆನ ಹಾಕಿ, ಹಾಗೆ ಸಾಸಿವೆ, ಜೀರಿಗೆ, ಉದ್ದಿನಬೇಳೆ ಮತ್ತು ಕಡಲೆಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಸೊ ಇವೆರಡು ಸ್ವಲ್ಪ ಚಟಪಟ ಅಂತ ಸಿಡಿದ ಮೇಲೆ ನಾನು ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಈ ಪೇಸ್ಟ್ ನಾನು ಯಾವಾಗಲೂ ಮನೆಯಲ್ಲಿ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಸೊ ಎಮರ್ಜೆನ್ಸಿ ಬೇಕು ಅಂದಾಗ ಯೂಸ್ ಆಗುತ್ತೆ ಅಂತ. ಇದಕ್ಕೆ ನಾನು ಉಪ್ಪು, ಹಸಿರು ಮೆಣಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪನ್ನು ಹಾಕಿ ರುಬ್ಕೊಂಡು ಒಂದು ಬಾಕ್ಸಲ್ಲಿ ನಾನು ಸ್ಟೋರ್ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡಿರ್ತೀನಿ. ಸೊ ಎಮರ್ಜೆನ್ಸಿ ಬೇಗ ಬೇಕು ಅಂದಾಗ ಯೂಸ್ ಆಗುತ್ತೆ. ನೋಡಿ, ಹಾಗೆ ನಾನು ರುಬ್ಕೊಂಡಿಟ್ಟಿರುವಂಥ ಮಿಶ್ರಣನ ಇದಕ್ಕೆ ಸೇರಿಸಿ ಇವಾಗ ಹೆಸರು ಬೇಳೆದು ಹಸಿ ವಾಸನೆ ಹೋಗೋವರೆಗೂ ನೀವು ಎಣ್ಣೆಯಲ್ಲಿ ಇದನ್ನು ಹುರ್ಕೋಬೇಕಾಗತ್ತೆ. ಸೊ ಇದು ನೋಡಿ, ಇವಾಗ ತಳ ಅಂಟ್ಕೊತಾ ಇದೆ. ಅದು ತಳ ಬಿಡೋವರೆಗೂ ನೀವು ಅದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ತುಂಬಾ ಟೇಸ್ಟಿಯಾಗಿರುತ್ತೆ ಈ ರೆಸಿಪಿ. ಮತ್ತು ಹಾಗೆ ಮಾಡೋಕ್ಕೆ ಸ್ವಲ್ಪ ಕಷ್ಟ ಅಂತ, ಬಟ್ ಆದರೆ ಟೇಸ್ಟ್ ವೈಸ್ ಮಾತ್ರ ಸೂಪರಾಗಿರುತ್ತೆ. ನಿಮಗೂ ಕೂಡ ಈ ವಿಡಿಯೋನ ಶೇರ್ ಮಾಡೋಣ ಅನ್ನಿಸ್ತು. ಸಪ್ರೇಟಾಗಿ ವಿಡಿಯೋ ಏನೂ ಹಾಕಿಲ್ಲ ಈ ರೆಸಿಪಿದು. ಸೊ ವ್ಲಾಗಲ್ಲೇ ನಾನು ಇದನ್ನು ತೋರಿಸ್ತಾ ಇದ್ದೀನಿ. ಯಾಕಂದರೆ ತುಂಬ ಐಟಮ್ಸ್ಗಳಾಗ್ತವೆ, ಅದನ್ನು ಇಟ್ಟು ರೆಡಿ ಮಾಡಿ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಕಷ್ಟ ಆಗುತ್ತೆ ಅಂತ. ಸೊ ನಾನು ಈ ರೀತಿ ವ್ಲಾಗಲ್ಲೇ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಈ ರೆಸಿಪಿನ. ನೋಡಿ, ಈ ಹದ ಬಂದಿದೆ. ಸೊ ಇದಕ್ಕೆ ನಾವು ಇವಾಗ ಹಸಿ ಕೊಬ್ಬರಿ ತುರಿನ ಹಾಕ್ಕೋಬೇಕಾಗತ್ತೆ. ಸೊ ನಮ್ಮ ಕಾಂಪೌಂಡಲ್ಲಿ ತೆಂಗಿನಕಾಯಿ ಮರ ಇದೆ. ಸೊ ಮೊನ್ನೆ ಗಾಳಿ ಬೀಸಿತ್ತು, ತುಂಬ ಕಾಯಿಗಳೆಲ್ಲ ಬಿದ್ದಿದ್ವು. ಅದಕ್ಕೋಸ್ಕರ ನಾನು ಕಾಯಿ ತುಂಬ ಇದ್ದಾವೆ ಅಂತ ಈ ರೆಸಿಪಿನ ನಿಮಗೂ ತೋರಿಸ್ದಂಗೆ ಆಗುತ್ತೆ. ನಾನು ತುಂಬ ದಿನ ಆಗಿತ್ತು ತಿಂದಿರಲಿಲ್ಲ, ಮಾಡ್ಕೋಬೇಕನ್ನಿಸ್ತು. ಅದಕ್ಕೋಸ್ಕರ ಇವಾಗ ಈ ರೆಸಿಪಿನ ಮಾಡ್ತಾಯಿದ್ದೀನಿ. ಎಷ್ಟು ಹಸಿ ಕಾಯಿ ತುರಿ ಹಾಕ್ತೀವೋ ಅಷ್ಟು ಈ ರೆಸಿಪಿ ಟೇಸ್ಟಿಯಾಗಿರುತ್ತೆ. ತುಂಬ ಗಾಳಿ ಮಳೆ ಎಲ್ಲ ಬೀಸಿತ್ತು ಮೊನ್ನೆ, ಅದಕ್ಕೋಸ್ಕರ ತುಂಬ ಕಾಯಿಗಳು ಬಿದ್ದಿದ್ವು. ಅದನ್ನೆಲ್ಲ ಸುಲಿದ್ಬಿಟ್ಟು ಕಾಯಿ ಒಡೆದು ಮತ್ತು ಕೊಬ್ಬರಿನ ತುರ್ಕೊಂಡು ಇಟ್ಕೊತೀನಿ. ಹಾಗೆ ನಾನು ಫ್ರಿಜ್ಜಲ್ಲಿ ಕೂಡ ಸ್ಟೋರ್ ಮಾಡ್ಕೋತೀನಿ ಆ ಕೊಬ್ಬರಿ ತುರಿನ. ಯಾಕಂದರೆ ಎಮರ್ಜೆನ್ಸಿ ಬೇಕಂದಾಗ ಬೇಗನೆ ನಾವು ಏನಾದರೂ ಮಾಡ್ಕೋಬಹುದು ಚಟ್ನಿ ಆ ಥರ. ಅದಕ್ಕೋಸ್ಕರ ಯಾವಾಗಲೂ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ ಹಸಿ ಕಾಯಿ ತುರಿನ. ಹಾಗೆ ನೋಡಿಲಿ, ನನ್ನ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಈ ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಇವಾಗ ನಾವು ಇದಕ್ಕೆ ಆವಾಗಲೇ ನಾವು ಕುಕ್ಕರಲ್ಲಿ ಬೇಯಿಸ್ಕೊಂಡ್ವಿ ಅಲ್ವಾ, ಆ ಚಿಕ್ಕ ಚಿಕ್ಕ ಉಂಡೆಗಳನ್ನು ಇದರಲ್ಲಿ ಹಾಕ್ಕೊಂಡು ಕಲಿಸ್ಕೋಬೇಕಾಗತ್ತೆ.
ನೋಡಿ, ಕೆಳಗೆ ಸ್ವಲ್ಪ ಎಣ್ಣೆ ಹಚ್ಚಿ ಇಟ್ಟರೆ ಏನೂ ಅಂಟ್ಕೊಳ್ಳೋದಿಲ್ಲ. ಆಹಾ ಅದಕ್ಕೋಸ್ಕರ ಎಣ್ಣೆನ ಹಚ್ಚಿ ಇಡಿ, ಮತ್ತು ಇಲ್ಲಾಂದರೆ ಪಾತ್ರೆಗೆ ಅಂಟ್ಕೊಂಡ್ಬಿಡ್ತವೆ. ಅದಕ್ಕೋಸ್ಕರ ನೋಡಿ ಇವಾಗ ಇದನ್ನು ನೀಟಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದು ಆಲ್ರೆಡಿ ಬೆಂದಿರುತ್ತೆ. ಒಂದು ನಿಮಿಷಗಳ ಕಾಲ ನೀವು ಆ ಒಗ್ಗರಣೆಯಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ನಿಮಗೆ ರೈಲ್ ಪಳಾರ ರೆಡಿಯಾಗುತ್ತೆ. ನೋಡಿ, ಸಾಫ್ಟಾದ ರೈಲ್ ಪಳಾರ ರೆಡಿ ಆಯಿತು. ಇದನ್ನು ನಾನು, ನಮ್ಮ ಮನೆಯವರು ಹಾಗೆ ನನ್ನ ಮಗಳು ಸ್ವಲ್ಪ ತಿಂದಳು, ಅಷ್ಟೊಂದಾಗೇನೂ ತಿನ್ನಲಿಲ್ಲ. ಹಾಗೆ ನಾನು ಮತ್ತೆ ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಸೊ ಇವು ಅವಳಿಗೆ ಏನೋ ವೆರೈಟಿ ಇರಲಿ ಅಂತ ನಾನು ಈ ರೀತಿ ವಾಟರ್ ಮೆಲನ್ನ ಕಟ್ ಮಾಡಿಕೊಟ್ಟೆ. ತುಂಬ ಇಷ್ಟಪಟ್ಟು ತಿಂದಳು. ಹಾಗೆ ನನಗೂ ಕೂಡ ವಿಡಿಯೋ ಮಾಡಿಕೊಂಡೆ, ತುಂಬ ಚೆನ್ನಾಗಿ ಕಾಣ್ತಾ ಇದೆ ಅಂತ. ಅವಳಿಗೆ ಹಣ್ಣುಗಳಂದರೆ ತುಂಬಾ ಇಷ್ಟ. ಹಾಗೆ ನಾನು ಸ್ವಲ್ಪ ಎಲ್ಲ ಬಾಕ್ಸ್ಗಳನ್ನು ತೊಳೆದ್ಬಿಟ್ಟು ಇಟ್ಕೊಂಡಿದ್ದೆ. ಅದಕ್ಕೆ ಇವಾಗ ಎಲ್ಲ ಒಣಗಿಸಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಇವಾಗ ಮತ್ತೆ ಹಾಕ್ಕೊಳ್ತಾ ಇದ್ದೀನಿ ಎಲ್ಲವನ್ನು. ನೋಡಿ, ನಾನು ಇವಾಗ ಟೀ ಪೌಡರ್ನ ಹಾಕಿದೆ. ಸೊ ಇದು ನಂದು ಟೀ ಪೌಡರ್ದು ಸೆಟ್ ಇದೆ. ಒಂದು ಶುಗರ್ದು, ಒಂದು ಟೀ ಪೌಡರ್ದು, ಹಾಗೆ ಒಂದು ಕಾಫಿ ಪೌಡರ್ದು ಕೂಡ ಇದೆ. ನಾವು ಕಾಫಿ ಕುಡಿಯೋದಿಲ್ಲ, ಅದಕ್ಕೋಸ್ಕರ ನಾನು ಕಾಫಿದು ಜಾರನ್ನ ಅಲ್ಲಿಟ್ಟಿಲ್ಲ, ಬೇರೆದಕ್ಕೆ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಅಚ್ಕಾರದ ಪುಡಿನ ಹಾಕಿದೆ. ಕೆಳಗೆ ಈ ರೀತಿ ಯಾವುದಾದ್ರೂ ಒಂದು ಬಟ್ಟೆನ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಏನಾಗುತ್ತೆ, ಕೆಳಗೆ ಬಿದ್ದರೆ ತೆಗಿಯೋಕ್ಕೆ ಕಷ್ಟ ಆಗುತ್ತೆ ಅಂತ. ಸೊ ಮುಂಚೆನೇ ನಾನು ಈ ರೀತಿ ಬಟ್ಟೆನ ಹಾಕ್ಕೊಂಡು ಎಲ್ಲ ಸಾಮ್ ಏನು ಸ್ಟೋರ್ ಮಾಡಬೇಕು ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡು, ಅಚ್ಚ ಖಾರದ ಪುಡಿನ ನಾನು ಈ ರೀತಿ ಬಾಕ್ಸಲ್ಲಿ ಹಾಕಿಟ್ಕೊಂಡಿರ್ತೀನಿ. ಅದನ್ನು ತುಂಬ ಟೈಟಾಗಿ ಒತ್ತಿ ಒತ್ತಿ ನಾನು ಖಾರ ಪುಡಿನ ಸ್ಟೋರ್ ಮಾಡ್ಕೊತೀನಿ. ಆ ರೀತಿ ಗಾಳಿ ಆಡದೇ ಇರೋ ರೀತಿಯಲ್ಲಿ ನೀವು ಖಾರ ಪುಡಿನ ಸ್ಟೋರ್ ಮಾಡಿದ್ದೇ ಆಯಿತು ಅಂದರೆ ನಿಮಗೆ ತುಂಬ ದಿನಗಳ ಕಾಲ ಅದು ಖಾರ ಪುಡಿ ಅನ್ನೋದು ಕೆಡೋದಿಲ್ಲ. ಸೊ ನೀವು ನೋಡಿ, ಕೆಲವೊಬ್ಬರು ಮನೆಯಲ್ಲಿ ಅಚ್ಚ ಖಾರದ ಪುಡಿ ಕೂಡ ಹುಳಗಳೆಲ್ಲ ಬಿದ್ದಿರ್ತವೆ. ಆ ರೀತಿ ಬೀಳಬಾರ್ದು ಅಂದರೆ ನೀವು ಹಾಕ್ಸ್ಕೊಂಡು ಬಂದ ತಕ್ಷಣ, ಕುಟ್ಟಿಸ್ಕೊಂಡು ಬಂದ ತಕ್ಷಣ ಅದನ್ನು ನೀಟಾಗಿ ಡಬ್ಬಿಯಲ್ಲಿ ಹಾಕಿ ಮತ್ತೆ ಒಂದು ಸ್ಪೂನ್ ಅಥವಾ ಸೌಟಿನ ಯಾವುದಾದ್ರೂ ಒಂದು ಸಹಾಯದಿಂದ ನೀವು ಅದನ್ನು ಒತ್ತಬೇಕಾಗತ್ತೆ. ಗಾಳಿ ಆಡಬಾರ್ದು. ಆವಾಗ ನೀವು ಖಾರ ಪುಡಿ ಅನ್ನೋದು ತುಂಬ ದಿನಗಳ ಕಾಲ ಇರುತ್ತೆ. ಹಾಗೆ ನೋಡಿ, ಎಲ್ಲ ಸ್ವಲ್ಪ ಸ್ವಲ್ಪನೇ ಇದ್ವು, ಅದಕ್ಕೋಸ್ಕರ ನಾನು ಮತ್ತೆ ಅದಕ್ಕೆ ಸ್ಟೋರ್ ಮಾಡಿ ಇಟ್ಕೋತಾ ಇದ್ದೀನಿ. ಇನ್ನೊಂದು ಹೇಳ್ತೀನಿ ನಿಮಗೆ, ಇದನ್ನು ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಉಪ್ಪನ್ನು ಖಾಲಿ ಆಗದೆ ಇರೋ ರೀತಿಯಲ್ಲಿ ನೋಡ್ಕೋಬೇಕಂತೆ. ಸೊ ಡಬ್ಬಿಯಲ್ಲಿ ಕೂಡ ನೀವು ಉಪ್ಪು ಖಾಲಿ ಆಗಬಾರ್ದಂತೆ. ಸ್ವಲ್ಪನೇ ಇರಬೇಕಾದ್ರೆ ಆ ಉಪ್ಪನ್ನು ಬೇರೆ ಬಟ್ಲಕ್ಕೆ ತೆಗೆದು ನೀವು ಡಬ್ಬಿನ ತೊಳ್ಕೊಂಡು ಆಮೇಲೆ ಮತ್ತೆ ನೋಡಿ ಇವಾಗ ಮತ್ತೆ ಉಪ್ಪು ಹಾಕಿ ಮಿಕ್ಕಿರೋ ಉಪ್ಪನ್ನು, ಮುಂಚೆ ಉಪ್ಪನ್ನು ನಾನು ಇವಾಗ ಸೇರಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಇಟ್ಕೋಬೇಕಂತೆ. ಮನೆಯಲ್ಲಿ ಉಪ್ಪು ಖಾಲಿ ಆದರೆ ಲಕ್ಷ್ಮೀ ದೇವಿ ಇರಲ್ಲ ಅಂತೆ. ನನಗೆ ನಮ್ಮ ಮನೆ ದೊಡ್ಡವರು ಹೇಳಿದ್ದು, ನಿಮಗೂ ಕೂಡ ಹೇಳೋಣ ಅಂತ ನಾನು ಹೇಳಿದೆ. ನೋಡಿ, ಈ ರೀತಿ ಎಲ್ಲ ಚೆಲ್ತಾ ಇರುತ್ತೆ, ಅದಕ್ಕೋಸ್ಕರ ನಾನು ಈ ರೀತಿ ಕೆಳಗೆ ಬಟ್ಟೆನ ಹಾಕ್ಕೋತಾ ಇರ್ತೀನಿ.
ಇನ್ನು ಮನೆ ಸ್ವಲ್ಪ ಕ್ಲೀನ್ ಮಾಡೋದಿದೆ, ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತೋರಿಸ್ತೀನಿ. ಹಾಗೆ ಇಲ್ಲಿ ನಾನು ಆರ್ಗಾನಿಕ್ ಪುಡಿ ಬೆಲ್ಲನ ತಂದಿದ್ದೆ ನನ್ನ ಮಗಳಿಗೋಸ್ಕರ. ಇದು ಚಾಕ್ಲೇಟ್ ಫ್ಲೇವರ್ ಇದೆ. ಅವಳಿಗೆ ಅಷ್ಟೊಂದಾಗಿ ಇಷ್ಟ ಆಗ್ತಾ ಇಲ್ಲ, ಅದಕ್ಕೋಸ್ಕರ ನಾನೇ ಸಾರಿಗೆ ಹಾಕ್ಕೊಳ್ಳೋಣ ಅಂತ ಇಟ್ಕೊಂಡಿದ್ದೀನಿ. ಈ ಬಾಕ್ಸ್ ಬಂದುಬಿಟ್ಟು ನಮ್ಮ ಮನೇಲಿ ಯಾವಾಗ ಫಂಕ್ಷನ್ಸ್ಗಳು ತುಂಬಾ ಇರ್ತವೆ, ಆ ಫಂಕ್ಷನಲ್ಲಿ ಗಿಫ್ಟಾಗಿ ಕೊಟ್ಟಿದ್ದು. ಹಾಗಾಗಿ ವೆರೈಟಿ ವೆರೈಟಿ ಬಾಕ್ಸ್ಗಳೆಲ್ಲ ಇರ್ತವೆ. ಹಾಗೆ ನಾನು ಹೇಳಿದ್ದೆ ಲಾಸ್ಟ್ ವೀಡಿಯೋದಲ್ಲಿ ನನ್ನ ಬ್ಲೌಸ್ನ ನಾನು ಕಟ್ ಮಾಡಿಕೊಂಡು ಹೊಲ್ಕೋಬೇಕು ಅಂತ. ಇಲ್ಲಿ ಒಂದು ವೆರೈಟಿ ಆದ ಸ್ಲೀವ್ಸ್ನ ನಾನು ಕಟ್ ಮಾಡ್ತಾಯಿದ್ದೀನಿ. ಸೊ ಈ ವಿಡಿಯೋನ ಆದರೆ ನಿಮಗೆ ಈ ಸ್ಲೀವ್ಸ್ ವಿಡಿಯೋನ ಶೇರ್ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಬ್ಲೌಸ್ನ, ಇನ್ನೂ ಹೊಲಿದಿಲ್ಲ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ತೀನಿ. ಫುಲ್ ಬ್ಲೌಸ್ದು ಆಗಲಿಲ್ಲ ಅಂದರೆ ಅಟ್ಲೀಸ್ಟ್ ಈ ಸ್ಲೀವ್ಸ್ ವಿಡಿಯೋ ಆದರೂ ನಿಮಗೆ ಶೇರ್ ಮಾಡ್ತೀನಿ. ತುಂಬ ಚೆನ್ನಾಗಿದೆ ಈ ಡಿಸೈನು. ಇಷ್ಟೇ ಅಲ್ಲ, ಇನ್ನೂ ಇದಕ್ಕೆ ಡಿಸೈನ್ ಬರುತ್ತೆ, ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ತಿಳಿಸ್ತೀನಿ. ಹಾಗೆ ನಾವು ಮಧ್ಯಾಹ್ನ ಹೊರಗಡೆ ಲಂಚ್ಗೆ ಹೋಗೋಣ ಅಂದ್ಕೊಂಡ್ವಿ, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ ಲಂಚ್ಗೆ. ನನ್ನ ಮಗಳಿಗೆ ಏನೋ ಹೊರಗಡೆ ತಿನ್ನಿಸ್ಬೇಕು ಅಂತ ಅದಕ್ಕೋಸ್ಕರ ಕರ್ಕೊಂಡು ಹೋಗ್ತಾ ಇದ್ದೀವಿ. ತುಂಬ ದಿನ ಆಗಿತ್ತು ಹೊರಗೆಲ್ಲೂ ಹೋಗಿರಲಿಲ್ಲ, ಅದಕ್ಕೋಸ್ಕರ. ಯಾಕೆಂದರೆ ಈವ್ನಿಂಗು ನಮ್ಮದು ಚಾಟ್ ಸೆಂಟರ್ ಇರುತ್ತೆ, ಹೋಗೋಕ್ಕಾಗಲ್ಲ, ಅದಕ್ಕೋಸ್ಕರ ಮಧ್ಯಾಹ್ನನೇ ಹೋಗಿದ್ವಿ. ಅಲ್ಲಿ ನಾನು ಹೋಟೆಲ್ದೇನು ನಾನು ವಿಡಿಯೋನ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಇವಳನ್ನ ಹಿಡ್ಕೊಂಡು ಮಾಡೋಕ್ಕೆ ಸ್ವಲ್ಪ ಕಷ್ಟ. ಅವಳಿಗೋಸ್ಕರ ಫ್ರೆಂಚ್ ಫ್ರೈ ತರಿಸಿದ್ವಿ. ಸೊ ಅವ್ರಿಗೆ ಹೇಳೋದು ಮರ್ತುಬಿಟ್ಟೆ, ಅಚ್ಕಾರದ ಪುಡಿ ಹಾಕಬೇಡಿ ಅಂತ. ಸೊ ಹಾಗೇ ತಂದರು, ಅವಳು ಅಷ್ಟೊಂದಾಗಿ ತಿನ್ನಲಿಲ್ಲ, ಸ್ವಲ್ಪನೇ ತಿಂದಳು. ಹಾಗೆ ನಾನು ಅವಳಿಗೆ ಇಷ್ಟ ಅಂತ ಬೇಬಿ ಕಾರ್ನ್ ಮಂಚೂರಿನ ತರಿಸಿದೆ. ನನ್ನ ಮನೆಯಲ್ಲಿ ಬೇಬಿ ಕಾರ್ನ್ನ ಮಾಡಿಕೊಟ್ಟಾಗ ತುಂಬ ಇಷ್ಟಪಟ್ಟು ತಿಂತಾಳೆ, ಅದಕ್ಕೋಸ್ಕರ ಅಲ್ಲಿ ಕೂಡ ಅದನ್ನೇ ತರಿಸಿದೆ. ಆದರೆ ಅವಳಿಗೆ ಸ್ವಲ್ಪ ಖಾರ ಅನ್ನಿಸ್ತು, ಅಷ್ಟೊಂದಾಗಿ ತಿನ್ನಲಿಲ್ಲ ಅವಳು.
ಎರಡು ಸ್ಟಾರ್ಟರ್ಸ್ ತರಿಸಿದ್ವಿ, ಒಂದು ಫ್ರೆಂಚ್ ಫ್ರೈ ಮತ್ತು ಬೇಬಿ ಕಾರ್ನ್ ಮಂಚೂರಿ, ಹಾಗೆ ಒಂದು ವೆಜ್ ಫ್ರೈಡ್ ರೈಸ್ ಅಷ್ಟೇ ತರಿಸಿದ್ದು. ಅಷ್ಟಕ್ಕೆ ಹೊಟ್ಟೆ ತುಂಬಿತು. ಹಾಗೆ ನಾನು ಇಲ್ಲಿ ರಾತ್ರಿಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಹತ್ತತ್ರ ರಾತ್ರಿ ಅಂದರೆ ಒಂಬತ್ತುವರೆ ಆಗೋಕ್ಕೆ ಬಂದಿತ್ತು. ಸೊ ಇದು ನಮ್ಮ ಮನೆ ಹತ್ರನೇ ಮದ್ದಾನೇಶ್ವರ ದೇವಸ್ಥಾನ ಅಂತ ಇದೆ, ಅದು ಈಶ್ವರ ದೇವಸ್ಥಾನ. ಸೊ ಇಲ್ಲಿ ನಾವು ಸೋಮವಾರ ಮತ್ತು ಸಂಕಷ್ಟಿ ದಿನ ಭಜನೆ ಇರುತ್ತೆ. ಸೊ ನಾವು ತಪ್ಪದೆ ನಾನು ನನ್ನ ಮಗಳು ಹೋಗ್ತಾನೆ ಇರ್ತೀವಿ. ಅವಳಿಗೆ ಭಜನೆ ಸಾಂಗ್ ಅಂದರೆ ಎಲ್ಲ ತುಂಬ ಇಷ್ಟ, ಅದಕ್ಕೋಸ್ಕರ ಅವಳನ್ನ ನಾನು ಕರ್ಕೊಂಡು ಹೋಗ್ತಾ ಇರ್ತೀನಿ. ನಾನು ಹೋಗೋಕ್ಕೆ ಒಂದು ಸಾಂಗ್ ಇತ್ತು ಅಷ್ಟೇ, ಇನ್ನು ಭಜನೆ ಪದ ಹಾಡ್ತಾ ಇದ್ದರು. ಅದಾದಮೇಲೆ ಎಲ್ಲರೂ ಎದ್ದು ನಿಂತು ಮಹಾಮಂಗಳಾರತಿಯನ್ನು ಮಾಡಿದರು. ಅದರದ್ದೇನು ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಹಾಗೆ ನೋಡಿ ಎಲ್ಲ ಆದಮೇಲೆ ಈ ದೇವರಿಗೆ ನಮಸ್ಕಾರ ಮಾಡೋಣ ಅಂತ ಬಂದೆ. ಇಲ್ಲಿ ನೋಡಿ ಗಣೇಶನ ಈ ರೀತಿ ತೊಟ್ಲಲ್ಲಿ ಕೂರಿಸಿರ್ತಾರೆ. ಈ ಗಣೇಶನ ಇವಾಗ ರೀಸೆಂಟಾಗಿ ಒಂದು ಆರು ತಿಂಗಳಾಯಿತು ಮಾಡಿಸಿದ್ದಾರೆ ಹೊಸದು. ಈ ವ್ಲಾಗ್ ನಿಮಗೆ ಇಷ್ಟ ಆಗಿತ್ತು ಅಂದರೆ ಒಂದು ಲೈಕ್ ಮಾಡಿ. Thank you.